ಮತ್ತೆ ಖಜಾನೆ ಖಾಲಿ ಆಗಿದ್ದೇನೆ ಆ ಖಜಾನೆ ಏನಿಂದ ತುಂಬಿಸ್ಲಿಕ್ಕೆ ಸಾಧ್ಯ ಖಜಾನೆ ತುಂಬಿಸ್ಲಿಕ್ಕೆ ಸಾಧ್ಯ ಇಲ್ಲಿಂದ ನಿಮ ಜೊಬ್ಬೇ ಕೈ ಆಗಬೇಕಲ್ಲ ಸರ್ಕಾರ ಮಠಿಸೋದು ಇವತ್ತಿನ ಎರಡ್ ಸಾವಿರ ಕೊಡ್ತಾವ್ರೆ ನಮ್ಮ ತಾಯಂದ್ರಿಗೆ ನಿಮ್ಮ ಕುಟುಂಬದಲ್ಲಿ ಬೆಳಗಿನ ತಾಯಿಗೆ ಬರ್ಗೂ ದುಡಿಮೆ ಮಾಡಿ ಹಣ ಸಂಪಾದನೆ ಮಾಡ್ತಕ್ಕಂಥ ನಮ್ಮ ಯಜಮಾನೆ ಇತ್ತೀಚೆಗೆ ಹೆಚ್ಚು ಕಡಿಮೆ ನೂರಕ್ಕೆ ಎಂಬತ್ತು ಭಾಗ ತೊಂಬತ್ತು ಭಾಗ ನಾವು ಕುಡಿಯೋದು ಕುಡಿಯೋದಕ್ಕೆ ಕುಡಿದೀವಿ ನೂರಕ್ಕೆ ಎಂಬತ್ತೊಂಬತ್ತು ರೂಪಾಯಿ ಸಾಯಂಕಾಲ ಸ್ನೇಹಿತರ ಜೊತೆ ಹೋದರೆ ಆಗ ಒಂದು ಇಪ್ಪತ್ತೈದು ರೂಪಾಯಿ ಹೆಂಗೋ ಖರ್ಚು ಮಾಡ್ಕೊಂಡು ಬಂದ್ಬಿಡೋದು ದಿವಸಕ್ಕೆ ಈಗ ಇನ್ನೂರ ಐವತ್ತು ರೂಪಾಯಿ ಮುನ್ನೂರು ರೂಪಾಯಿ ಸಣ್ಣ ಬಾಡಿಗೆ ಕೊಡಬೇಕಿರೋ ದುಡ್ಡು ತಿಂಗಳಿಗೆ ಎಷ್ಟಾಯಿತು ತಿಂಗಳಿಗೆ ಎಷ್ಟು ತಾಯಿ ಆರ್ ಸಾವಿರ ಐದು ಸಾವಿರ ರೂಪಾಯಿನ ದುಡಿಮೆ ಮಾಡಿದಂತ ನಮ್ಮ ಯಜಮಾನಗಳ ಹತ್ರ ಆ ದುಡ್ಡನ್ನ ವಸೂಲಿ ಮಾಡ್ತಾರೆ ಅಂತ ಹೇಳಲ್ಲ ಇದು ಪಿಕ್ ಪ್ಯಾಕೆಟ್ ಸರ್ಕಾರ ನಿಮ್ ಜೋ ಪಿಕ್ ಪ್ಯಾಕೆಟ್ ಮಾಡ್ತಾ ಇದು